ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಸೆವೆಂತ್ ಪೇ ಕಮಿಷನ್, ಏಳನೇ ವೇತನ ಆಯೋಗದ ಪ್ರಕಾರ ನಿಮ್ಮ ಹೊಸ ಬೇಸಿಕ್ ಸ್ಯಾಲ್ರಿ, ಹೊಸ DA calculation ಹೇಗಿರುತ್ತೆ ಅನ್ನೋದರ ಬಗ್ಗೆ ಬಹಳಷ್ಟು ವೀಕ್ಷಕರು ಕೇಳ್ತಾ ಇದ್ದರು. ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾವು ಡಿಸ್ಕಸ್ ಮಾಡ್ತಾ ಬರೋಣ. ವೀಕ್ಷಕರೇ, ದಿನಾಂಕ 1-7-2022ರ ಪ್ರಕಾರ ನನ್ನ ಬೇಸಿಕ್ ಸ್ಯಾಲ್ರಿ ಬಂದುಬಿಟ್ಟು 25,600 ರೂಪಾಯಿ ಇದೆ ಅಂದ್ಕೊಳ್ಳೋಣ. ಆದೇಶದ ಪ್ರಕಾರ 1-7-2022ರ ಪ್ರಕಾರ ನಾನು 31% DAಯನ್ನು ತಗೋತಾ ಇದ್ದೆ 2022 1 ಜುಲೈದ ಒಳಗೆ. ಈ ಒಂದು ಬೇಸಿಕ್ಗೆ 31% DAಯನ್ನು ಮರ್ಜ್ ಮಾಡಬೇಕಾಗುತ್ತೆ. ಎಷ್ಟಾಗುತ್ತೆ DA? 7,936 ರೂಪಾಯಿ ಆಗುತ್ತೆ ವೀಕ್ಷಕರೇ. ಸರ್ಕಾರದ ಆದೇಶ ಪ್ರಕಾರ 27.5% ಫಿಟ್ಮೆಂಟ್ ಏನಿದೆ, ಈ ಒಂದು ಫಿಟ್ಮೆಂಟನ್ನು ನಾನು ತಗೋತೀನಿ. ಇದು ಬಂದುಬಿಟ್ಟು 7,040 ರೂಪಾಯಿ ಆಗುತ್ತೆ. ಈ ಮೂರನ್ನು ಸೇರಿಸಿದಾಗ ಬರುವ ಟೋಟಲ್ ಮೊತ್ತ 40,576 ರೂಪಾಯಿ ಬರುತ್ತೆ. ಈ 40,576 ರೂಪಾಯಿ ನಿಮ್ಮ 2022ರಲ್ಲಿದ್ದಂತಹ ಬೇಸಿಕ್ ಸ್ಯಾಲ್ರಿ 25,600, ಅದಕ್ಕೆ 31% DA, 27.5% fitment ಮಾಡಿದಾಗ ನಿಮಗೆ ಬರೋದು ನಿಮ್ಮ ನ್ಯೂ ಬೇಸಿಕ್ ಸ್ಯಾಲರಿ. 25 ವೇತನ ಶ್ರೇಣಿಗಳಲ್ಲಿ ಈ ವೇತನಕ್ಕೆ ಸಮನಾದ, ಇದಕ್ಕಿಂತ ಮೇಲೆ ಇರುವ ವೇತನ ಶ್ರೇಣಿಗಳನ್ನು ನೀವು ಕನ್ಸಿಡರ್ ಮಾಡಬೇಕಾಗುತ್ತೆ. ಸೊ ಕನ್ಸಿಡರ್ ಮಾಡಿ ಇದಕ್ಕೆ 2024ರ ಆಗಸ್ಟ್ ತಿಂಗಳಿಂದ 8.5% DA ಏನಿದೆ, ಓಕೆ, ಆಲ್ರೆಡಿ 42.5% DA ಇತ್ತು ನಿಮಗೆ. 42 ಪಾಯಿಂಟ್ DAನಲ್ಲಿ 31% ಆಲ್ರೆಡಿ 2022ರ ಪ್ರಕಾರ ಮರ್ಜ್ ಆದಮೇಲೆ ನಮ್ಗೆ ಉಳಿಯೋದು 11.5 ಸಮಥಿಂಗ್. ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ನ 1%, ನಮ್ಮ ಸ್ಟೇಟ್ ಗೌರ್ಮೆಂಟ್ 0.722 ಮಾಡ್ತದೆ. ಸೊ 11 into 0.722 ಮಾಡಿದಾಗ ನಮಗೆ 8.5% ಬರುತ್ತೆ. ಈ 8.5% ನಮ್ಮ ಹೊಸ ಬೇಸಿಕ್ಗೆ 8.5% DAನ ಕ್ಯಾಲ್ಕುಲೇಟ್ ಮಾಡಿದರೆ 3,448 ರೂಪಾಯಿ ಆಗುತ್ತೆ. ಇದು ಒಟ್ಟಾರೆ ಟೋಟಲ್ ಆಗಿ ಸೇರಿಸಿದರೆ ನಮಗೆ ನಮ್ಮ ಹೊಸ ಸ್ಯಾಲ್ರಿ ಬಂದುಬಿಡೋದು 44,124 ರೂಪಾಯಿ. ಇದಕ್ಕೆ HRA plus medical allowance ಈ ಎಲ್ಲವನ್ನು ಸೇರಿಸಿದಾಗ ನಮಗೆ ಬರುವ ಮೊತ್ತ ಟೋಟಲ್, ಆ ಮೊತ್ತನೇ ನಮ್ಮ ಗ್ರಾಸ್ ಸ್ಯಾಲರಿ ಆಗಿರುತ್ತೆ ವೀಕ್ಷಕರೇ. ಸೊ ಇದೇ ಇವತ್ತಿನ ಸಿಂಪಲ್ ವೇ ಕ್ಯಾಲ್ಕುಲೇಷನ್. ಇದೇ ಥರ ಎಲ್ಲ ಇನ್ಫಾರ್ಮೇಷನ್ಗೋಸ್ಕರ please like, share and subscribe to my channel ವೀಕ್ಷಕರೇ. Thank you.